ಈಗಾಗಲೇ ಸರ್ಕಾರ ಕೊಡ್ತಾ ಇರೋದು ಮೂರು ಕೆ ಜಿ ಅಕ್ಕಿ, ಕೊಡ್ತಾ ಇರೋದು ಮೂರು ಕೆ ಜಿ ಅಕ್ಕಿ, ಮೂರು ಕೆ ಜಿ ಅಕ್ಕಿ, ಮೂರು ಕೆ ಜಿ ಅಕ್ಕಿ. ಆಹಾರ ಇಲಾಖೆ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಕಾಳಸಂತೆಯಲ್ಲಿ ಮಾರಾಟ ಮಾಡುವ ದಂಧೆಕೋರರ ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕೆಂತೇಳಿ ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ಆಹಾರ ಸಚಿವರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಪಡಿತರ ಅಕ್ಕಿ ಕಾಳಸಂತೆಯಲ್ಲಿ ಮಾರಾಟ ಮಾಡುವ ದಂಧೆಕೋರರ ಗೂಂಡಾ ಕಾಯ್ದೆಯಲ್ಲಿ ಕೇಸು ದಾಖಲಿಸಲು ಮತ್ತು ಈ ಒಂದು ದಂಧೆಯನ್ನು ಕಡಿವಾಣ ಹಾಕಲು ವಿಶೇಷವಾದ ತಂಡವನ್ನು ರಚನೆ ಮಾಡಬೇಕೆಂತೇಳಿ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಈಗಾಗಲೇ ಸರ್ಕಾರ ಕೊಡ್ತಾ ಇರೋದು ಮೂರು ಕೆ ಜಿ ಅಕ್ಕಿ. ಈ ಮೂರು ಕೆ ಜಿ ಪಡಿತರ ಅಕ್ಕಿಯನ್ನು ಇವತ್ತು ಪ್ರತಿಷ್ಠಿತ ಬಂಗಾರಪೇಟೆಯ ರೈಸ್ ಮಿಲ್ಲುಗಳಿಗೆ ಕೋಲಾರ, ಚಿಕ್ಕಬಳ್ಳಾಪುರ, ಬಾಗೇಪಲ್ಲಿ, ಬೆಂಗಳೂರು ಗ್ರಾಮಾಂತರ, ಆಂಧ್ರ ಮತ್ತು ತಮಿಳುನಾಡಿನಿಂದ ನಿರಂತರವಾಗಿ ಸರಬರಾಜು ಆಗ್ತಾ ಇದ್ರು. ಇಲ್ಲಿನ ಆಹಾರ ಇಲಾಖೆ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತನೆ ಮಾಡ್ತಾ ಇದ್ದಾರೆ. ಬಡವರ ಹೊಟ್ಟೆ ಸೇರಬೇಕಾದಂಥ ಈ ಒಂದು ಪಡಿತರ ಅಕ್ಕಿ ವಿವಿಧ ಪ್ರತಿಷ್ಠಿತ ಒಂದು ರೈಸ್ ಮಿಲ್ಲುಗಳ ಪಾಲಾಗಿ ಅಲ್ಲಿ ಪಾಲಿಶ್ ಆಗಿ ವಿವಿಧ ಬ್ರ್ಯಾಂಡ್ಗಳ ಹೆಸರಿನಲ್ಲಿ ರೈತರಿಗೆ ಮತ್ತು ಬಡ ರೈತ ಕೂಲಿ ಕಾರ್ಮಿಕರಿಗೆ ಹೆಚ್ಚಿನ ಬೆಲೆಗೆ ಅಂದರೆ ಮೂವತ್ತು, ನಲವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಹೆಸರಿನಲ್ಲಿ ಮಾರಾಟ ಮಾಡುವ ದಂಧೆ ನಿರಂತರವಾಗಿ ನಡೀತಾ ಇದೆ. ಇದು ಇವತ್ತು ನಿನ್ನೆ ನಡೀತಾ ಇಲ್ಲ. ಕನಿಷ್ಠ ಇವತ್ತು ಬರ ಮತ್ತು ಪ್ರಕೃತಿ ವಿಕೋಪದಿಂದ ತತ್ತರಿಸಿದರೆ ದುಡಿಯುವ ಕೈಗೆ ಕೆಲಸವಿಲ್ಲ. ಅಂತಹ ಸಂದರ್ಭದಲ್ಲಿ ಸರ್ಕಾರ ನೀಡ್ತಾ ಇರುವಂಥ ಈ ಒಂದು ಮೂರು ಕೆ ಜಿ ಅಕ್ಕಿನೂ ಸಹ ಕಾಳಸಂತೆಯಲ್ಲಿ ಮಾರಾಟ ಆಗ್ತಾ ಇದ್ದರೆ ಬಂಗಾರಪೇಟೆಯಲ್ಲಿರುವ ಆಹಾರ ಇಲಾಖೆ ಅಧಿಕಾರಿಗಳು ಇದ್ದಾರೆ ಇಲ್ಲ ಸತ್ತು ಮುಗ್ದಿದ್ರ? ಇನ್ನು ಕೋಲಾರ ಜಿಲ್ಲೆಯ ಆಹಾರ ಮತ್ತು ನಾಗರಿಕ ಇಲಾಖೆ ಅಧಿಕಾರಿಗಳು ಇದ್ದು ಇದ್ದಿಲ್ಲ ಅಂತ. ಅದರ ಜೊತೆಗೆ ಇವತ್ತು ಬಂಗಾರಪೇಟೆಯಿಂದ ಏನು ಸರಬರಾಜು ಆಗ್ತದೆ ಇಡೀ ಕೋಲಾರ ಜಿಲ್ಲೆಗೆ ಈ ಪಡಿತರ ಅಕ್ಕಿ, ಆ ಪಡಿತರ ಅಕ್ಕಿ ಗೋಡನ್ಗಳಿಂದನೇ ಒಂದು ರೈಸ್ ಮಿಲ್ಗಳಿಗೆ ಮಾರಾಟ ಹಾಕುವ ದಂಧೆ ಇದೆ. ಈ ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳ ಮತ್ತು ಆಹಾರ ಸಚಿವರಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ಈ ಕೂಡಲೇ ಈ ಪಡಿತರ ಅಕ್ಕಿ ನಿಯಂತ್ರಣ ಮಾಡಲು ಬಂಗಾರಪೇಟೆಯ ನಾಲ್ಕು ದಿಕ್ಕುಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಬೇಕು. ಆಂಧ್ರ, ತಮಿಳುನಾಡು ಮತ್ತು ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರದಿಂದ ಬರುವಂಥ ಪಡಿತರ ಅಕ್ಕಿಯನ್ನು ನಿಯಂತ್ರಣ ಮಾಡಿ ಬಡವರಿಗೆ ತಲುಪುವಂತೆ ಮಾಡಬೇಕು. ಈ ಒಂದು ದಂಧೆಯಲ್ಲಿ ತೊಡಗಿದವರ ವಿರುದ್ಧ ಗೂಂಡಾ ಕಾಯ್ದೆಯಲ್ಲಿ ಕೇಸು ದಾಖಲಿಸಬೇಕಂತೇಳಿ ಇದೇ ತಿಂಗಳು ಹದಿನೈದು ಅಂದಿಗೆ ನಮ್ಮ ಸ್ವಾತಂತ್ರ್ಯ ಬಂದ ದಿನಾಚರಣೆಯಂದು ಸ್ವತಂತ್ರ ದಿನಾಚರಣೆ ಎಂದು ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಉಸ್ತುವಾರಿ ಸಚಿವರು ಏನು ಬರ್ತಾರೆ, ಉಸ್ತುವಾರಿ ಸಚಿವರಿಗೆ ಪಡಿತರ ಅಕ್ಕಿಯ ಸಮೇತ ಗೆರಾವ್ ಹಾಕುವ ಮುಖಾಂತರ ಈ ಒಂದು ಪಡಿತರ ಅಕ್ಕಿ ದಂಧೆಗೆ ಕಡಿವಾಣ ಹಾಕುವ ಹೋರಾಟವನ್ನು ಮಾಡುವ ಎಚ್ಚರಿಕೆಯನ್ನು ಸಂಬಂಧಪಟ್ಟ ಆಹಾರ ಇಲಾಖೆ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ.